ಮಾನ ಮರ್ಯಾದೆ ನಾಚಿಕೆ ಇಲ್ವೋ ಚುನಾವಣಾ ಆಯೋಗಕ್ಕೆ? ದೇಶದ ಕ್ಷಮೆ ಕೇಳಿ ನೀವು. ಎಲ್ಲಿ ಹೋಗ್ತಾ ಇದೆ ಈ ಪ್ರಜಾತಂತ್ರ ವ್ಯವಸ್ಥೆ? ಎಲ್ಲಿ ಹೋಗ್ತಾ ಇದೆ ಈ ಸ್ವಾತಂತ್ರ್ಯ? ಒಂದು ಚಿಕ್ಕ ರೂಮಿನಲ್ಲಿ ಎಂಬತ್ತು ವೋಟರ್ಸ್ ಅನ್ನ ನೀವು ನೋಂದಾವಣೆ ಮಾಡಿ ನೀವು ರಾಹುಲ್ ಗಾಂಧಿಗೆ ಪ್ರಶ್ನೆ ಮಾಡ್ತೀರಿ. ಮೊನ್ನೆ ರಾಹುಲ್ ಗಾಂಧಿ ಹೇಳಿದ್ದನ್ನ ಒಂದು ವರ್ಷದ ಹಿಂದೆಯೇ Social Democratic Party of India ಈ ದೇಶದ ಜನರ ಮುಂದೆ ಇಟ್ಟಿತ್ತು. ಒಂದು ವರ್ಷದ ಹಿಂದೆ ಮಹಾರಾಷ್ಟ್ರದ ಚುನಾವಣೆ ಆದಾಗ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಒಮ್ಮೆ ಅಧಿಕಾರ ಕೊಟ್ಟು ನೋಡಿ, ಒಂದು ವರ್ಷದೊಳಗೆ ಒಂದು ವರ್ಷದೊಳಗೆ ಇದನ್ನು ನಾವು ಸರಿ ಮಾಡಿ ತೋರಿಸ್ತೇವೆ. ಒಂದು ವರ್ಷದೊಳಗೆ ಯಾಕೆ ಸಾಧ್ಯ ಇಲ್ಲ? ನೀವು ಚುನಾವಣೆ ಗೆಲ್ಬೇಕಾದ್ರೆ ಹಿಂದೂ ಮುಸ್ಲಿಂ ಮಾಡಿ ನೀವು ಚುನಾವಣೆ ಗೆಲ್ತೀರಿ ಹೊರತು ವಾಮ ಮಾರ್ಗದಿಂದ, ಕಳ್ಳ ಮಾರ್ಗದಿಂದ ವೋಟರ್ ಲಿಸ್ಟ್ ಅನ್ನು ಕದ್ದು ನೀವು ಬರ್ತೀರೇ ಹೊರತು ನೈಜ ಮಾರ್ಗದಿಂದ ನಿಮಗೆ ಅಧಿಕಾರಕ್ಕೆ ಏರ್ಲಿಕ್ಕೆ ಸಾಧ್ಯ ಇಲ್ಲ.
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಅರವತ್ತೈದು ಲಕ್ಷ ಮತವನ್ನ ಮತದಾರ ಅಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಮಾತಾಡ್ತಾರೆ. ಸುಪ್ರೀಂ ಕೋರ್ಟ್ ಇವತ್ತು ಚಿಮಾರಿ ಹಾಕಿದೆ ಅವರಿಗೆ. ಈ ಅರವತ್ತೈದು ಲಕ್ಷ ಮತದಾರರು ಕೈ ಬಿಟ್ಟಿರೋದು ಯಾರು ಅನ್ನೋದನ್ನ ಈ ದೇಶಕ್ಕೆ ಹೇಳಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇವತ್ತು ಹೇಳಿದೆ. ಇವತ್ತು ಪ್ರತಿಪಕ್ಷದ ನಾಯಕರು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಏನದು? ಮತಕಳ್ಳತನ. ಬಹಳ ಸ್ಪಷ್ಟವಾಗಿ, ಬಹಿರಂಗವಾಗಿ, ಪಾರದರ್ಶಕವಾಗಿ ಜನರ ಮುಂದೆ ಇಟ್ರು. ಇವತ್ತು ರಾಹುಲ್ ಗಾಂಧಿ ಹೇಳಿದ್ದನ್ನ, ಮೊನ್ನೆ ರಾಹುಲ್ ಗಾಂಧಿ ಹೇಳಿದ್ದನ್ನ ಒಂದು ವರ್ಷದ ಹಿಂದೆಯೇ Social Democratic Party of India ಈ ದೇಶದ ಜನರ ಮುಂದೆ ಇಟ್ಟಿತ್ತು. ಒಂದು ವರ್ಷದ ಹಿಂದೆ ಮಹಾರಾಷ್ಟ್ರದ ಚುನಾವಣೆ ಆದಾಗ ಅವತ್ತು ಯಾರು ಚರ್ಚೆ ಮಾಡಲಿಲ್ಲ. ಇವತ್ತು ರಾಹುಲ್ ಗಾಂಧಿ ಹೇಳಿದಾಗೆ ಚರ್ಚೆ ಮಾಡ್ತಿದ್ರೆ ಮಾಡ್ಲಿ. ಒಂದು ಕ್ಷೇತ್ರದಲ್ಲಿ ನಾಲ್ಕು ಮತದಾರರು, ನಾಲ್ಕು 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 ಬಾರಿ ಒಬ್ಬ ಮತದಾರನಿಗೆ ಬೆಂಗಳೂರಿನಲ್ಲಿ ಮತ ಇದೆ, ಮೋದಿಯ ಕ್ಷೇತ್ರವಾದ ವಾರಣಾಸಿಯಲ್ಲಿ ಮತ ಇದೆ, ಮಹಾರಾಷ್ಟ್ರದಲ್ಲಿ ಮತ ಇದೆ, ಬಿಹಾರದಲ್ಲಿ ಮತ ಇದೆ. ಏನಿದು? ಇದನ್ನ ಕೇಳಿದ್ರೆ ಚುನಾವಣಾ ಆಯೋಗ ನೋಟಿಸ್ ಮಾಡ್ತದೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ನಿಮ್ಮ ಮಿಸ್ಟೇಕ್ ಅನ್ನ, ನಿಮ್ಮ ನಿಮ್ಮ ಕಚೇರಿಯಿಂದ ಆಗುವ ಮಿಸ್ಟೇಕ್ಗಳನ್ನ, ನೀವು ಮಾಡಿದ ತಪ್ಪುಗಳನ್ನ ತಿದ್ದುಕೊಳ್ಳುವಂತ ಕೆಲಸ ಮಾಡಿ. ದೇಶದ ಕ್ಷಮೆ, ದೇಶದ ಕ್ಷಮೆ ಯಾಚಿಸಬೇಕಾದದ್ದು ಚುನಾವಣಾ ಆಯೋಗ, ರಾಹುಲ್ ಗಾಂಧಿ ಅಲ್ಲ. ದೇಶದ ಕ್ಷಮೆ ಯಾಚಿಸಬೇಕಾದದ್ದು ಚುನಾವಣಾ ಆಯೋಗ ಅಂತೇಳಿ ಬಹಿರಂಗವಾಗಿ ಹೇಳ್ತಾನೆ ರಾಹುಲ್ ಗಾಂಧಿ ಅಲ್ಲ. ಯಾಕಂದ್ರೆ ತಪ್ಪು ಮಾಡಿರುವುದು ನೀವು. ನಾಲ್ಕು ಜನರ ಹೆಸರು ಸೇರಿಸಿದ್ರು ರಾಹುಲ್ ಗಾಂಧಿ ಅಲ್ಲ. ನಾಲ್ಕು ಜನರ ನಾಲ್ಕು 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 ಹೆಸರನ್ನ ಸೇರಿಸಿರುವಂತದ್ದು. ಒಂದು ಚಿಕ್ಕ ಕೋಣೆಯಲ್ಲಿ ಎಂಬತ್ತು ವೋಟರ್ಸ್, ಎಲ್ಲಿ ಹೋಗ್ತಾ ಇದೆ ಈ ಪ್ರಜಾತಂತ್ರ ವ್ಯವಸ್ಥೆ? ಎಲ್ಲಿ ಹೋಗ್ತಾ ಇದೆ ಈ ಸ್ವಾತಂತ್ರ್ಯ? ಒಂದು ಚಿಕ್ಕ ರೂಮಿನಲ್ಲಿ ಎಂಬತ್ತು ವೋಟರ್ಸ್ ಅನ್ನ ನೀವು ನೋಂದಾವಣೆ ಮಾಡಿ ಮಾನ ಮರ್ಯಾದೆ ನಾಚಿಕೆ ಇಲ್ವೋ ಚುನಾವಣಾ ಆಯೋಗಕ್ಕೆ? ದೇಶದ ಕ್ಷಮೆ ಕೇಳಿ ನೀವು, ದೇಶದ ಕ್ಷಮೆ ಕೇಳಿ ನೀವು. ನೀವು ರಾಹುಲ್ ಗಾಂಧಿಗೆ ಪ್ರಶ್ನೆ ಮಾಡ್ತೀರಿ. ತಪ್ಪು ಮಾಡಿದ ಯಾರು ಸ್ವಾಮಿ? ನೀವು ಹೇಳ್ಬೇಕಾಗಿರೋದು ನಮ್ಮ ಬಿ ಎಲ್ ಒಗಳು, ನಮ್ಮ ಚುನಾವಣಾ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ನಾವು ಅದನ್ನು ಸರಿಪಡಿಸ್ತೇವೆ. ಎಂತಹ ದುರಂತ ನೋಡಿ, ಎಂತಹ ದುರಂತ ನೋಡಿ. ನಾವು ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದೇವೆ, ಚಂದ್ರಗ್ರಹಕ್ಕೆ ಹೋಗಿ ಬಂದಾಯ್ತು, ಸ್ಪೇಸ್ ಅಲ್ಲಿ ಹೋಗ್ತಾ ಮಂಗಳ ಗ್ರಹದಲ್ಲಿ ಮನೆ ಮಾಡ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೇವೆ. ದೂರದ ಅಮೆರಿಕಕ್ಕೆ, ಆಸ್ಟ್ರೇಲಿಯಾಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ I T ಪ್ರೊಫೆಷನಲ್ಗಳನ್ನ, I T B ಟಿಗಳನ್ನ. ಆದ್ರೆ ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ಒಂದು ಚುನಾವಣಾ ಮತದಾರ ಪಟ್ಟಿಯನ್ನ ಸರಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗ್ತದೆ ನಮಗೆ ಈ ಚುನಾವಣಾ ಆಯೋಗದ ಬಗ್ಗೆ, ಈ ಸಿಸ್ಟಮ್ನ ಬಗ್ಗೆ. ಎಪ್ಪತ್ತೆಂಟು ವರ್ಷದಲ್ಲಿ ಒಂದು ಚುನಾವಣಾ ಲಿಸ್ಟ್ ಅನ್ನು ಸರಿ ಮಾಡ್ಲಿಕ್ಕೆ ಆಗಿಲ್ಲ ನಮಗೆ, ಒಂದು ರೇಷನ್ ಕಾರ್ಡ್ ಅನ್ನು ಸರಿ ಮಾಡ್ಲಿಕ್ಕೆ ನಮಗೆ ಆಗ್ಲಿಲ್ವಾ? ಯಾಕೆ ಆಗಿಲ್ಲ? ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಒಮ್ಮೆ ಅಧಿಕಾರ ಕೊಟ್ಟು ನೋಡಿ, ಒಂದು ವರ್ಷದೊಳಗೆ ಒಂದು ವರ್ಷದೊಳಗೆ ಇದನ್ನು ನಾವು ಸರಿ ಮಾಡಿ ತೋರಿಸ್ತೇವೆ. ಒಂದು ವರ್ಷದೊಳಗೆ ಯಾಕೆ ಸಾಧ್ಯ ಇಲ್ಲ? ಯಾಕೆ ಸಾಧ್ಯ ಇಲ್ಲ? ಮಂಗಳ ಗ್ರಹಕ್ಕೆ ಜನರನ್ನ ಕಳಿಸ್ಬೇಕಾದ್ರೆ, ಮಂಗಳ ಗ್ರಹಕ್ಕೆ ಜನರನ್ನ ಕಳಿಸ್ಬೇಕಾದ್ರೆ ಇಲ್ಲಿರುವ ವೋಟರ್ ಲಿಸ್ಟ್ ಸರಿ ಮಾಡಕ್ಕಾಗೋದಿಲ್ವಾ? ಇಲ್ಲಿರುವ ರೇಷನ್ ಕಾರ್ಡ್ ಸರಿ ಮಾಡಕ್ಕಾಗೋದಿಲ್ವಾ? ಎಂತಹ ದುರಂತ ಇದು! ಅಂದ್ರೆ ಬಹಳ ಸ್ಪಷ್ಟವಿದೆ, ಇದೆಲ್ಲವೂ ಕೂಡ ಬೇಕು ಬೇಕಂತಲೇ ಅಧಿಕಾರ ಹಿಡಿಯುವುದಕ್ಕೋಸ್ಕರ ವಾಮ ಮಾರ್ಗದ ಮೂಲಕ, ಸುಳ್ಳಿನ ಮೂಲಕ, ಕಳ್ಳ ಮಾರ್ಗ ಕಳ್ಳ ಮಾರ್ಗದ ಮೂಲಕ ಅಧಿಕಾರಕ್ಕೆ ಬರುವ ಬರೋದು ಈ ಸಿಸ್ಟಮ್ ಅನ್ನ ಮಾಡಿಟ್ಟಿದ್ದಾರೆ. ನಿಜವಾಗ್ಲೂ ನಿಜವಾದ ನಿಮ್ಮ ಅಜೆಂಡಾವನ್ನ ಹೇಳಿ, ನಾನು ಚಾಲೆಂಜ್ ಮಾಡ್ತೇನೆ ಬಿಜೆಪಿ ಅವರಿಗೆ, ನಿಜವಾದ ನಿಮ್ಮ ಅಜೆಂಡಾವನ್ನ ಹೇಳಿ, ನಿಮಗೆ ಅಧಿಕಾರಕ್ಕೆ ಬರಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಒಂದು ಗ್ರಾಮ ಪಂಚಾಯಿತಿ ಚುನಾವಣೆ ಗೆಲ್ಲಿಕ್ಕೂ ನಿಮಗೆ ಸಾಧ್ಯ ಇಲ್ಲ. ನೀವು ಚುನಾವಣೆ ಗೆಲ್ಬೇಕಾದ್ರೆ ಹಿಂದೂ ಮುಸ್ಲಿಂ ಬೇಕು. ನೀವು ಚುನಾವಣೆ ಗೆಲ್ಬೇಕಾದ್ರೆ ಹಿಂದೂ ಮುಸ್ಲಿಂ ಮಾಡಿ ನೀವು ಚುನಾವಣೆ ಗೆಲ್ತೀರಿ ಹೊರತು ವಾಮ ಮಾರ್ಗದಿಂದ, ಕಳ್ಳ ಮಾರ್ಗದಿಂದ ವೋಟರ್ ಲಿಸ್ಟ್ ಅನ್ನು ಕದ್ದು ನೀವು ಬರ್ತೀರೇ ಹೊರತು ನೈಜ ಮಾರ್ಗದಿಂದ ನಿಮಗೆ ಅಧಿಕಾರಕ್ಕೆ ಏರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಸ್ವಾತಂತ್ರ್ಯದ ಏನಿದೆ, ಈ ಸ್ವಾತಂತ್ರ್ಯದ ಆಶಯಗಳು, ಈ ಪ್ರಜಾತಂತ್ರದ ಆಶಯಗಳು ಅಪಾಯದಲ್ಲಿದೆ ಬಂಧುಗಳೇ. ಈ ಸ್ವಾತಂತ್ರ್ಯವನ್ನ ಕಾಪಾಡಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಜವಾಬ್ದಾರಿಯನ್ನ ಇಲ್ಲಿನ ಪ್ರಜೆಗಳು ನಿರ್ವಹಿಸಬೇಕು. ಇನ್ಯಾರೋ ಬಂದು ಸರಿ ಮಾಡ್ತಾರೆ ಅಂದ್ರೆ ಸರಿ ಮಾಡೋದಿಲ್ಲ.